He is the biggest businessman. This is the biggest national issue.
Making it rain, all of this no copyright claim. He's a mama's boy, the ladies love him. Doesn't make him anything, but that dick. You try to pull him down, don't start a war, no, don't start. Everybody is a gangster. You see the monster.
ದಂಡಂ ದಶಗುಣಂ. ಎಸ್, ಈ ವಿನಾಶ ಪಟ್ಟರೆ ಅವಕಾಶ, ಬಿಟ್ಟರೆ ಅವರ ಸರ್ವನಾಶ. ನಾನು ನಡೆಯುವ ದಾರಿ ನನಗೆ ಗೊತ್ತಿಲ್ಲದ ಮೂರ್ಖ ನಾನು. ಬಡವರೆಂದರೆ ಕಾಲಿನ ಧೂಳಿನ ಸಮಾನವೆಂದು ತಿಳಿದು ಆ ಬ್ರಹ್ಮನಿಂದ ನಾನು ಪಡೆದು ಬಂದ ಹೆಸರೇ ವಿನಾ. ವಿ ಎಂದರೆ ವೀರಬಾಹುವಿನ ಬಲ, ನಾ ಎಂದರೆ ನಾರದನ ಚತುರತೆ, ಶ ಎಂದರೆ ಶಕುನಿಯ ಕುತಂತ್ರ. ಇದುವೇ ಇದುವೇ ಈ ವಿನಾಶನ ವಿರಾಟ ಪರ್ವ. ಸತ್ಯದಲ್ಲಿ ಅಸತ್ಯವನ್ನು ಹುಡುಕಿ ಅವರ ಕರ್ಮದ ಬಾಗಿಲನ್ನು ಮುಚ್ಚಿ ಅಧರ್ಮದ ಬಾಗಿಲು ತೆರೆಯುವಂತೆ ಮಾಡುವುದೇ ಈ ವಿನಾಶನ ಮರ್ಮದ ಸಂಕೇತ. ನನ್ನನ್ನು ಹುಟ್ಟಿಸಿದ್ದು ಯಾರು, ಬೆಳೆಸಿದ್ದು ಯಾರು ನನಗಂತೂ ಗೊತ್ತೇ ಇಲ್ಲ. ಆದ್ರೆ ಆದ್ರೆ ನಾನು ಮಾಡುವಂತ ಕೆಲಸ ಮಾತ್ರ ಯಾರು ಮಾಡದಿರುವ ಜನಮೆಚ್ಚುವಂತ ಕೆಲಸ. ಅದುವೇ ಜನರಿಂದ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿ ಕಣ್ಣಿಗೆ ಸಿಕ್ಕ ಚಿಕ್ಕ ಮಕ್ಕಳು ಹಾಗೂ ಹೆಣ್ಣು ಮಕ್ಕಳನ್ನು ಕಿಡ್ನಾಪ್ ಮಾಡಿ ವಿದೇಶಕ್ಕೆ ಪಾರ್ಸಲ್ ಮಾಡಿ ಶ್ರೀಮಂತರಾಗಿ ಮೆರೆಯುವುದೇ ನಮ್ಮ ದಿನನಿತ್ಯದ ಕೆಲಸ. ರಣರಂಗದಲ್ಲಿ ರಣಧೀರನೆಂದು ಬಿರುದು ಪಡೆದ ಭದ್ರ ಬಾಹುಳ್ಳ ಈ ವಿನಾಶನನ್ನು ಕೆಣಕಿದ.
ಪ್ರತಿಯೊಂದು ಜೀವಿಗಳು ಎಂತವುದೇ ಕಟುಕ ವೃತ್ತಿಯಲ್ಲಿ ಪಳಗಿದ್ದರು ನನ್ನ ಕೈಯಲ್ಲಿ ಸಿಕ್ಕರೆ ಕನಸಿನಲ್ಲಿಯೂ ಕನವರಿಸದಂತೆ ನರಕ ಕುಂಡಲದಲ್ಲಿ ನೂಕುವುದೇ ನನ್ನ ಕುಲ ಕಸುಬು. ಈ ಊರಿನ ಒಡೆಯನಾಗಿ ಸಿಂಹ ಸ್ವಪ್ನವಾಗಿ ಸುರಸುಂದರಿ ಜೊತೆ ರತಿ ಕ್ರೀಡೆಯಾಡುತ್ತಾ ರಾಜ್ಯದ ಅಧಿಕಾರಿಗಳನ್ನು ನನ್ನ ಕಪಿ ಮುಷ್ಟಿಯಲ್ಲಿ ಸೆರೆ ಹಿಡಿದು ಪ್ರತಿಯೊಬ್ಬ ಅಧಿಕಾರಿಗಳ ಉಸಿರಿನಲ್ಲಿಯೂ ಹಸಿರು ಪೈರಿನಂತೆ ಕಂಗೊಳಿಸುವ ನನ್ನ ಮುಂದೆ ಯಾರಾಟ ನಡೆಯೋದಿಲ್ಲ. ನನ್ನ ಕಾರ್ಯಕ್ಕೆ ಅಡ್ಡಿಪಡಿಸುವ ಬಂಡರ ಮುಂಡದಿಂದ ಮುಂಡವನ್ನು ಚೆಂಡಾಡಿ ಗಂಡು ಬಲಿ ಎನಿಸಿಕೊಂಡ ಕೊಂಡ ಪ್ರಚಂಡ ಈ ವಿನಾಶ್. ನನಗೆ ಗೊತ್ತಿರುವ ಮಂತ್ರ ಒಂದೇ, ಅದು ಏಕ್ ಮಾರ್ ದೋ ತುಕಡ. ಹೊಡೆಯುವುದು ಕಡಿಯುವುದು ಕಂಡ ಕಂಡ ಹೆಣ್ಣುಗಳ ಜೊತೆ ಕಾಮಕ್ರೀಡೆ ಆಡುವುದು. ಹಿಂದೆ ಆ ಬ್ರಹ್ಮ ಬೇರೆಯವರ ಹಣೆಯ ಮೇಲೆ ಗೀಚಿದ್ದು ಒಂದಾದರೆ, ಇನ್ನು ಮುಂದೆ ಈ ವಿನಾಶ್ ಗೀಚುವುದು ಅವರ ಬಾಳಿನ ಮರಣದ ಸಂಕೇತವಾಗಬೇಕು. ಜಡೆ ವೀರಬಾಹು ವೀರ ಕೇಸರಿ ವೀರಾಕ್ಷಣಿ ಈ ವಿನಾಶ್.
ಸತ್ಯ, ಧರ್ಮ, ನ್ಯಾಯ, ನೀತಿ. ಸತ್ಯದ ದಾರಿಯಲ್ಲಿ ನಡೆದ ಸತ್ಯ ಹರಿಶ್ಚಂದ್ರ ಸ್ಮಶಾನ ಕಾಯುವಂತಾಯಿತು. ತ್ರೇತಾಯುಗದಲ್ಲಿ ವಿಪ್ಲವಕ್ಕೆ ಪರಿಪಾಲಕನಾದ ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷ ವನವಾಸ ಅನುಭವಿಸಬೇಕಾಯಿತು. ದ್ವಾಪರಯುಗದಲ್ಲಿ ಧರ್ಮವನ್ನು ತನ್ನುಸಿರನ್ನು ಮೆರೆದ ಆ ಧರ್ಮರಾಜ ರಾಜ್ಯ ಭಾರವನ್ನೇ ತೊರೆದು ಕಾಡು ಮೇಡುಗಳಲ್ಲಿ ಎಲ್ಲಿಯುವಂತಾಯಿತು. ಇನ್ನು ಈ ಕಲಿಯುಗದಲ್ಲಿ ಸತ್ಯ, ನ್ಯಾಯ, ನೀತಿ ಯಾವುದಕ್ಕೂ ಬೆಲೆನೇ ಇಲ್ಲ. ಸತ್ಯ, ನ್ಯಾಯ, ನೀತಿ, ಧರ್ಮ ಇದು ನಾಲ್ಕು. ಇದರ ಹಿಂದಿನ ಅಕ್ಷರ ಕನ್ನಡ ಮೊದಲ.
ಅಕ್ಷರ ಸೇರಿ ಅಸತ್ಯ, ಅಧರ್ಮ, ಅನ್ಯಾಯ, ಅನೀತಿಗಳು ತಾಂಡವಾಡ್ತಿವೆ ಇಂದಿನ ಈ ಘೋರ ಕಲಿಯುಗದಲ್ಲಿ. ಅಂತೆಯೇ ವರ್ಧನ ವರ್ಧನ ಅಂತ ಹೆಸರಿಟ್ಟುಕೊಂಡಿರುವ ನಾನು ವಜ್ರದಂತೆ ಹೊಳೆಯುವ ಧರ್ಮದ ಕರ್ಮವನ್ನು ಮಾಡಿ ಸತ್ಯವನ್ನು ಸತ್ತ ಹೆಣವಾಗಿಸಿ, ನ್ಯಾಯವನ್ನ ನಾಯಿ ನರಿಗಳಿಗೆ ಹಂಚಿ, ನೀತಿಯನ್ನ ನೀತಿಯನ್ನು ನನ್ನಂತು ಮಾಡಿಕೊಂಡು ಈ ಕಲಿಯುಗದಲ್ಲಿ ನಾನು ದೊರೆಯಂತೆ ಮೆರೆಯುತ್ತಿದ್ದೇನೆ. ನೀನ್ ಹೇಳಿದ ಮಾತಂತೂ ಸತ್ಯ ಕಣೋ. ಈ ಊರಿನಲ್ಲಿ ಬಡವರೆಲ್ಲರೂ ಏಸಿದ್ದ ನಾಯಿ ಇದ್ದಾಗೆ ಕಣೋ. ನಮ್ಮಂತರು ಮಾಡುವ ಕೆಲಸದಲ್ಲಿ ಅಡ್ಡ ಬಂದು ನಾವು ಏನು ಅಂತ ತಿಳಿಯದೆ ತುಂಬಾ ಹಾರಾಡ್ತಾ ಇದ್ದಾರೆ. ಪಟಾಕಿ ಸಿಡಿಯುವ ಮುಂಚೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಆದ್ರೆ ಸಿಡಿದ ಮೇಲೆ ಆ ಜಾಗದಲ್ಲಿ ಕೇವಲ ಬೂದಿ ಮಾತ್ರ ಉಳಿಯುತ್ತೆ. ಅದಕ್ಕೆ ಹಾರುವವರನ್ನು ಹಾರಲು ಬಿಟ್ಟು ಕೊನೆಗೊಂದು ದಿನ ರೆಕ್ಕೆಯಿಂದ ಅವರ ಪುಕ್ಕಸನ್ನೇ ಕತ್ತರಿಸಿ ಅವರಿಗೆ ನಾವೇ ಸ್ಮಶಾನವನ್ನು ಕಟ್ಟಿಸಿಕೊಟ್ರಾಯ್ತು. ಆನೆ ನಡೆದಿದ್ದೇ ದಾರಿಯನ್ನು ಹಾಗೆ ನಾವು ಹೋಗೋ ದಾರಿಯಲ್ಲಿ ಯಾವನ ಬಡವಾಗಲಿ ಅಥವಾ ಶ್ರೀಮಂತ ರಾಜ್ಯದ ರಾಜಕಾರಣಿಯಾಗಲಿ ನಮ್ಮಂತೆ ಅವರು ಕುಣಿಯಲೇಬೇಕು. ಅದು ಅಲ್ಲದೆ ನಮ್ಮ ತಂದೆಗೆ ಒಂದು ಯಾವತ್ತೂ ಅಡ್ಡಬಾರ್ದು. ಅಕಸ್ಮಾತ್ ಅಡ್ಡ ಬಂದಿದ್ಯಾದ್ರೆ ಅವರನ್ನ ಅಡ್ಡಡ್ಡಾಗಿ ಕತ್ತರಿಸಿ ಅವರ ದೇಹವನ್ನ ಊರ ಹೊರಗಿನ ತೋರಣದಲ್ಲಿ ನೇತಾಕೊಳ್ಳುವುದೇ ಈ ವರ್ಧನನ ಕಾಯಕ. ವರ್ಧನ ಮನಸ್ಸು ಕೊಟ್ರೆ ಅವರನ್ನು ಬಚಾವ್ ಮಾಡ್ತಾರೆ, ಇಲ್ಲ ಅಂತಂದ್ರೆ ನಮ್ಮ ಕಾರ್ಯಕ್ಕೆ ಅಡ್ಡ ಬಂದವರನ್ನು ತುಂಡು ತುಂಡಾಗಿ ಕತ್ತರಿಸ್ತಾನೆ. ಇದೇ ಈ ವರ್ಧನನ ಕ್ಯಾರೆಕ್ಟರ್.
ಗಂಟಮ್ಮ, ನಮ್ಮನ್ನು ಬೇರೆ ಮಾಡೋ ಗಂಡ್ಸ ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ ಕಣ. ಆ ಮುಂದೆ ಹುಟ್ಟೋದು ಇಲ್ಲ. ನಮ್ಮ ಮುಂದೆ ಕೈ ಮಾಡಿದವರು ಯಾರು ಇಲ್ಲ. ಒಂದು ವೇಳೆ ಯಾರಾದ್ರೂ ಕೈ ಮಾಡಿದರೆ ಅವರ ಬಾಡಿ ಮೇಲೆ ಕೈ ಉಳಿದು ತುಂಬಾ ಕಷ್ಟ ಕಣ, ತುಂಬಾ ಕಷ್ಟ. ಹಣ ಹಣ ಮಾಡಿ ಶ್ರೀಮಂತರಾಗಿ ಮೆರೆದು ಆ ಹಣದಿಂದಲೇ ಬಡವರ ಹೆಣ ಮಾಡಿ ಆ ಹಣದಿಂದ ಕೋಟಿ ಕೋಟಿ ಸಂಪಾದನೆ ಮಾಡುವುದೇ ನಮ್ಮ ಜಾಯಮಾನ.
ಇಲ್ಲಿ ನಮ್ಮದೇ ರಾಜ್ಯ, ಇಲ್ಲಿ ನಾವಿಬ್ಬರೇ ಅಧಿಪತಿಗಳು, ಇಲ್ಲಿ ನಮ್ಮದೇ ಸರ್ಕಾರ, ನಮ್ಮದೇ ಅಧಿಕಾರ. ಆ ಇಲ್ಲಿ ನಾವು ಮಾಡಿದ್ದೆ ನೀತಿ, ನಾವು ನೀಡಿದ್ದೆ ತೀರ್ಪು, ನಮ್ಮದೇ ಸರ್ವಾಧಿಕಾರ ಆಗಿರುವಾಗ ನಮ್ಮನ್ನು ಯಾರಾದರೂ ಎದುರು ಹಾಕಿಕೊಳ್ಳಲಿಕ್ಕೆ ಬಂದ್ರೆ ಅವರನ್ನು ಅಟ್ಟಟ್ಟ ಅಟ್ಟಟ್ಟ ಸೀಳಲಿಲ್ಲ ಅಂದ್ರೆ ನಾವು ಅಟ್ಟರಾಗಿ ಉಳಿದು ಏನು ಏನು ಪ್ರಯೋಜನ?
ಆ ಕಡೆ ಯಾವುದೊಂದು ಮುದ್ದಾದ ಹುಡುಗಿ ಈ ಕಡೆ ಬರ್ತಾ ಇದ್ದಾಳೆ. ಬರ್ಲಿ, ಹೇಗಾದ್ರೂ ಮಾಡಿ ಅವಳನ್ನ ಅಡ್ಡ ಹಿಡಿದು ಅವಳನ್ನು ಹಿಡಿದುಕೊಂಡು ಪಾರ್ಸಲ್ ಮಾಡಿದ್ರಾಯ್ತು.
ಓಕೆ ಗೆಳೆಯ, ಪುಟ್ಟಿ ಸ್ಕೂಲಿಂದ ಇವಾಗ ಬಂದ್ಯಾ ಚಿನ್ನ?
ಹೌದಾ ಅಂಕಲ್?
ಪುಟಿ, ನಮ್ ಜೊತೆ ಬರ್ತೀಯ?
ಇಲ್ಲ, ಬರಲ್ಲ.
ಯಾಕೆ ಪುಟ್ಟಿ? ನಿನ್ಗೆ ಚಾಕ್ಲೇಟ್ ಕೊಡ್ತೀವಿ ಪುಟ್ಟಿ, ಚಾಕ್ಲೇಟ್.
ನಂಗ್ ಬೇಡ, ನಾ ಮನೆಗೆ ಹೋಗ್ತೀನಿ.
ಬಾ ನೋಡ್ಪುಟ್ಟಿ, ಈ ದಟ್ಟವಾದ ಅರಣ್ಯದಲ್ಲಿ ನೀನು ಒಬ್ಬಳೇ ಓಡಾಡೋದು ಸರಿಯಲ್ಲ. ಅದಕ್ಕೆ ನಿನ್ನನ್ನ ನಿಮ್ಮ ಮನೆಯವರೆಗೂ ಬಿಟ್ಟು ಅಲ್ಲಿಂದ ನಾವು ಹೊರಟೋಗ್ತೀವಿ.
ಹಾ
ಹಾ ಪುಟಿ, ನಿನ್ಗೆ ಹಾಡು ಹೇಳು ಬರ್ತಾ?
ಇಲ್ಲ,
ಹಾಡು ಪುಟ್ಟಿ, ಒಂದೇ ಹಾಡು.
ನಂಗೆ ಬರಲ್ಲ, ನಾನು ಮನೆಗೆ ಹೋಗ್ತೀನಿ.
ಬರಲ್ಲ? ನಿಮ್ ಸ್ಕೂಲಲ್ಲಿ ಕಲ್ಸ್ಕೊಟ್ಟಿಲ್ಲ ಹಾಡನ್ನ?
ಇಲ್ಲ,
ಯಾಕೆ ಪುಟ್ಟಿ? ನಾನು ಹೇಳ್ಕೊಡ್ಲಾ? ನಾನು ಕೊಡ ನಾನು ಹೇಳ್ದಂಗೆ ನೀ ಹೇಳ್ತೀಯಾ? ಸರಿನಾ? ಆನೆ ಬಂತೊಂದಾನೆ
ಆನೆ ಬಂತೊಂದಾನೆ,
ಯಾವೂರಾನೆ, ಕುಣಿ ಕುಣಿ ಕುಣಿ, ಇಲ್ಲಿಗೆ ಬಂತು,
ಯಾವ ಊರಾನೆ, ಇಲ್ಲಿಗೆ ಬಂತು,
ದಾರಿ ತಪ್ಪಿ ಬಂತು.
ದಾರಿ ತಪ್ಪಿ ಬಂತು.
ನೀ ಹಾಡ್ತೀಯ ಈಗ?
ಇಲ್ಲ, ನಾನು ಮನೆಗೆ ಹೋಗ್ತೀನಿ.
ಯಾಕೆ ಭಯವಾಗ್ತಾ ಇದೆಯಾ?
ಪುಟಿ, ಏ ಪುಟಿ, ನೀ ನಮ್ಮ ಮುದ್ದು ಅಲ್ಲ, ಬಂಗಾರ ಅಲ್ಲ? ನಮ್ಮ ಕೇಳ್ತೀಯ, ನಿಂಗೆ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನಿ.
ಬೇಡ, ನಾನು ಮನೆಗೆ ಹೋಗ್ತೀನಿ.
ಯಾಕೆ? ನಾವು ಕೊಟ್ರೆ ಮನೇಲಿ ತಿನ್ಬಾರ್ದು ಅಂತ ಹೇಳಿದಾರಾ?
ಇಲ್ಲ, ನಾನು ಮನೆಗೆ ಹೋಗ್ತೀನಿ.
ಬಾ ಪುಟ್ಟಿ,
ಬಾಬಾ ಗಿಣಿಯೇ, ಬಣ್ಣದ ಗಿಳಿಯೇ, ಹಣ್ಣನ್ನು ಕೊಡುವೆನು ಬಾ ಬಾ.
ಇಲ್ಲ, ನಾವು ಮನೆ ತನಕ ಬಿಟ್ಟು ಬರ್ತೀವಿ. ಬಾ.
ಹುಡುಗಿ ಸತ್ತು ಬಿಟ್ಟಿಲ್ಲ ಅನ್ಕೊಂಡು.
ಏನು ಹೇಳ್ತಾ ಇದೀಯಾ?
ಹೌದು ವಿಲಾಸ್, ಸತ್ತು ಬಿಟ್ಟಿದ್ದಾಳೆ. ವಿಲಾಸ್, ಏನು ಮಾಡುದೀಗ?
ಛೆ, ಎಂತ ಅನಾಹುತವಾಯ್ತು! ನಮ್ಮ ಒಂದೇ ಚಿಕ್ಕ ತಪ್ಪಿನಿಂದ ಆ ಹುಡುಗಿಯ ಪ್ರಾಣ ಪಕ್ಷಿ ಹಾರೋಯ್ತಲ್ಲ.
ಹೌದು ವಿಲಾಸ್, ಈಗ ಈಗ ಏನ್ ಮಾಡುದೀಗ?
ಏ ಏ ವರ್ಧನ್, ನಾವು ಇಲ್ಲಿ ಇದ್ರೆ ನಮ್ಗೆ ತೊಂದ್ರೆ. ನಾವು ಮೊದಲು ಮೊದಲು ಇಲ್ಲಿ ಎಸ್ಕೇಪ್ ಆಗ್ಬೇಕು. ನಡೆ.